ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಕೊಟ್ಟಿಗೆ ಮಾಚೇನಲ್ಲಿದ್ದೀನಿ. ಅಂದರೆ ಸಾಸಲು ಹೋಬಳಿ ಹೊಸಳ್ಳಿ ಪಂಚಾಯತಿ ವ್ಯಾಪ್ತಿಯ ಕೊಟ್ಟಿಗೆ ಮಾಚೇನಲ್ಲಿದ್ದೀನಿ. ಇಲ್ಲಿ ಜಾಸ್ತಿ ರೈತರು ವ್ಯವಸಾಯ ಮಾಡ್ತಾಯಿದ್ದಾರೆ. ವ್ಯವಸಾಯದ ಜೊತೆಗೆ ಆಲ್ಮೋಸ್ಟ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಳ್ಳಿಕಾರ್ ನಾಟಿ ಹಸುಗಳನ್ನು ಸಾಕ್ತಾ ಇದ್ದಾರೆ. ಆ ಹಳ್ಳಿ ವಿಧಾನ ಹೆಂಗೆ, ಹಳ್ಳಿಯಲ್ಲಿ ಏನೇನು ಸಾಕ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡೋದಕ್ಕೆ ಇವತ್ತು ಇಲ್ಲಿ ಬಂದಿದ್ದೀನಿ. ಇದ್ರ ಜೊತೆಗೆ ಪ್ರತಿಯೊಂದು ಮನೆಯಲ್ಲಿ ನಾಟಿ ಕೋಳಿ ಐತೆ, ಕುರಿ ಮೇಕೆನೂ ಸಾಕ್ತಾ ಇದ್ದಾರೆ. ತುಂಬ ಚೆನ್ನಾಗೈತೆ ಊರು. ಈ ಊರನ್ನು ವಿಶೇಷತೆಯನ್ನು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಕೊಟ್ಟಿಗೆ ಮಾಚನಹಳ್ಳಿಗೆ ದೊಡ್ಡಬಳ್ಳಾಪುರದಿಂದ ಊರೊಳಗಡೆ ಬಸ್ಸೂ ಐತೆ. ನಾವು ಬಸ್ ಬರೋ ಸಮಯಕ್ಕೆ ಬಂದಿದ್ದೀವಿ.
ಹಂದಿ ನವಿಲು ಕಾಟನೇ ಜಾಸ್ತಿ.
ಇಷ್ಟು ದಿನ ಅಂದಿನ ನಿಲ್ಸಿದ್ರೆ ಎಲ್ಲ ಕಾಡು ಪ್ರಾಣಿನ ಯಾರು ಮೇಯಿಸ್ಬಾರ್ದು, ಸಾಯಿಸ್ಬಾರ್ದು ಅಂತಾರೆ. ಅದರಿಂದ ನಮ್ಗೆ ಎಷ್ಟೋ ನಷ್ಟಗಳಾಗ್ತವೆ. ಆ ನಷ್ಟ ಯಾರು ಕಟ್ಕೊಡ್ತಾರೆ? ಸರ್ಕಾರದಿಂದ ಯಾರು ಕೊಡಲ್ಲ ತಾನೆ.
ಹೌದು. ಇವಾಗ ಏನು ನಿಮ್ಮ ಜೀವನ ವಿಧಾನ ಹೆಂಗೆ?
ಹೆಂಗೆ ಅಂದ್ರೆ ನಾವು ಇಕ್ಬೇಕು, ಅದು ತಿನ್ನಾಕ್ಬೇಕು.
ಹೆಂಗೆ ಅಂದರೆ ಜೋಳ ಹಾಕಂಗಿಲ್ಲ,
ಹಾಂ,
ಜೋಳ ಹಾಕಂಗಿಲ್ಲ, ಕಡಲೆಕಾಯಿ ಹಾಕಂಗಿಲ್ಲ,
ಅದು ಎಷ್ಟು ಬಿಡ್ತದೆ ಅಷ್ಟು ತಿನ್ಬೇಕು ಅಷ್ಟೇ.
ಅಲ್ಲ, ನಾವು ವ್ಯವಸಾಯ ಏನು ಮಾಡ್ತೀರಾ ನೀವು ವರ್ಷ ವರ್ಷ?
ಬರೀ ರಾಗಿ ಅಷ್ಟೇ.
ಬರೇ ರಾಗಿ ಸೆಲ್ಲಕ್ ನಿಲ್ಸ್ಕೊಂಡಿದೀವಿ ಈಗ.
ಹ್ಞೂ
ಜೋಳ ಹಾಕಂಗಿಲ್ಲ, ಕಳೆ ಗಿಡ ಹಾಕಂಗಿಲ್ಲ, ತೊಗರಿ ಹಾಕಂಗಿಲ್ಲ, ಈ ಎಲ್ಲ ತಿಂದಾಕ್ತವೆ.
ಹ್ಞೂ
ಮೆಣಸಿನ ಗಿಡ ಹಾಕಿದ್ರು ತಿಂದಾಕ್ತಲ್ಲ ನವಿಲು.
ಹ್ಞೂ ಇನ್ನು
ರಾಗಿ ಹಾಕಿದ್ರು ತಿಂದಾಕ್ತವೆ. ಬೇಸಿಗೆಗೆ ರಾಗಿ ಹಾಕಿದ್ರೆ ಅದು ಅವು ಇರ್ತವೆ.
ನಿಮ್ಮೂರಿಗಿನ್ನ ಏನೇನು ಸಮಸ್ಯೆಗಳೈತೆ?
ಇನ್ನ ಐತಪ್ಪ,
ಕೆಟ್ಟಕ್ಕೆ ಏನೋ ದನ ಕರ ಹಿಡ್ಕೊಂಡು ಹೋದ್ರೆ ಜಿಂಕೆ ತಿಂತವೆ.
ಹಾಂ
ಮನುಷ್ಯರು ಒಬ್ಬೊಬ್ರೆ ಸಿಕ್ಕರೆ ಅದನ್ನ ತಿಂತವೆ.
ಹಾಂ
ಕರಡಿ ಆಯ್ತಾ?
ಕರಡಿ ಐತೆ,
ಕರಡಿ ಜನಗಳನ್ನೇ ಬಿಡಲ್ಲ.
ಹಾಂ
ಅವಾಗ ಏನ್ ಮಾಡ್ತೀಯ?
ಮೊನ್ನೆ ಇಬ್ರಿಗೆ ದಾಳಿ ಮಾಡಿತ್ತು ಇಲ್ಲಿ ಕುಕ್ಲಳ್ಳಿಗೆ ಒಬ್ರಿಗೆ, ನಮ್ಮೂರಾಗ ಒಬ್ರಿಗೆ.
ಹಾಂ
ಅದಕ್ಕೇನೋ ಸಮಸ್ಯೆ ಕೇಳಿದ್ರೆ ಫಾರೆಸ್ಟ್ ನಮ್ ಕಾಡ್ನಾಗ ಏನು ಬರ್ತೀರ ಅಂತಾರೆ.
ಹಾಂ
ಮೊನ್ನೆ 8 ಕುರಿ 8 ಕುರಿ ಮನೆಗ.
ಅದೇ ಲಕ್ಷ್ಮೀನಾರಾಯಣ ಅವ್ರದ್ದು.
11.
ಹಾ ಹಾ
ಹ್ಞೂ
ತಿರ್ಗಿ ಇಲ್ಲೊಂದು ಇಲ್ಲಿ ನಮ್ಮ ಹೊಲ್ದ ಹತ್ರನೇ ಒಂದು ನಮ್ಮ ಅಣ್ಣಂದೇ ಒಂದು.
ಹಾ, ಈಗ ಆನಂದ. ಹಾ, ಆಯಪ್ಪ ಬಂದಿದ್ದ.
ಹಾಂ ಹಾಂ ಆವತ್ತೇ ಮಧ್ಯಾಹ್ನ ಯಾವಾಗ?
ಹಾ,
ಹಾಂ, ಮಧ್ಯಾಹ್ನ
ಅವೆಲ್ಲ ಸಮಸ್ಯೆನೇ ಹೇಳಲ್ಲ ಯಾರೂನು.
3 ಗಂಟೆಗೆ.
ಹಾಂ.
ನೀವು ಫಾರೆಸ್ಟ್ ಕಂಪ್ಲೇಂಟ್ ಮಾಡ್ಬೇಕು. ಅಲ್ಲೇನೋ ತೊಂದರೆ.
ಅವರು ಅಂದ್ರಪ್ಪ, ನೀವು ಮಕ್ಕಳ ಮರಿ ಸಾಕ್ತೀರಾ, ಹಸುಗಳು ಕಟ್ಕೊಂಡ್ ಸಾಕ್ತೀರಾ, ನಾವು ಹಂಗೆ ಸಾಕೋದು ಅಂತ.
ಸಾಕೋರು ಅದಕ್ಕೆ ಏನ್ ಮೇವ್ ಬೇಕೋ ಅದನ್ನ ಬೋರ್ನಾಗ ಹಾಕೊಂಡು ಮೇವ್ ಹಾಕ್ಬೇಕು.
ನಾವು ಅದೇ ಹೇಳಿದ್ದು.
ಸಾಕೋರು ಬೋರ್ನಾಗ ಹಾಕಿ ಮೇವ್ ಹಾಕ್ಬೇಕು.
ನೋಡ್ರಿ, ಬಸ್ಗೆ ಒಂದು ನಾಲ್ಕೈದು ಜನ ದಿನ ಹತ್ಕೊಂಡು ಹೋಗ್ತಾರೆ ಇವರು.
ಹಾ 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 ಇನ್ನ ನಾಲ್ಕೈದು ಜನ ಹುಡುಗರು.
ಹಾಂ, ಜಾಸ್ತಿ ಜನ ಹೋಗ್ತಾರೆ ಇವಾಗ ರಜೆ ಅಲ್ಲ, ಕಾಲೇಜ್ ಹುಡುಗರು ಜಾಸ್ತಿ ಜನ ಹೋಗ್ತಾರೆ.
ಎಷ್ಟು ಟ್ರಿಪ್ ಬರುತ್ತೀಗ?
ಅಂದರೆ ಬೆಳಗ್ಗೆ ಒಂದು, ಇವಾಗ ಒಂದು, ತಿರ್ಗಾ 11 ಗಂಟೆಗೆ ಒಂದು, ತಿರ್ಗಾ 12 ಗಂಟೆಗೆ ಒಂದು, 3 ಗಂಟೆಗೆ ಒಂದು, 6 ಗಂಟೆಗೆ ಒಂದು, ತಿರ್ಗಾ ರಾತ್ರಿ 9 ಗಂಟೆ.
ಲಾಸ್ಟ್ ನಾಟಕ ಆಟಗಾಟ.
ರಾತ್ರಿ ಆಲ್ಟ್ ಇಲ್ಲೇ ಇರುತ್ತಾ?
ಹಾ ಹಾ, ಆಲ್ಟ್
ಹಾಂ, ಆಲ್ಟ್ ಇಲ್ಲೇ.
ಆಲ್ಟ್ ಇಲ್ಲಿಗೆ ಬಂದು ಹೋಗೋದು.
ಹ್ಞೂ, ಬೆಳಗ್ಗೆ 6 ಗಂಟೆಗೆ ಹೋಗ್ತದೆ.
ಬೆಳಿಗ್ಗೆ ಬರ್ತಾರೆ.
ಬಸ್ ಸೌಕರ್ಯ ಅಂತೂ ಚೆನ್ನಾಗಿದೆ.
ಬಸ್ಸಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಬಸ್ಸು ಚೆನ್ನಾಗೈತೆ ಸ್ವಾಮಿ, ಮೊದ್ಲಿಂದನೂ ಚೆನ್ನಾಗೈತೆ. ಈ ಬಸ್ ಕೆಟ್ಟೋದ್ರೆ ಇನ್ನೊಂದು ಬಸ್ ಅರ್ಜೆಂಟೇ ಬೇಕಾದ್ರೆ ಬರ್ತೈತೆ ವಾಪಸ್ ಹಂಗೆ.
ಕಳ್ಸಿಕೊಡ್ತಾರೆ ಅವರೇ.
ಈ ಕಡೆಯಿಂದ
ಹೆಂಗಾದ್ರೂ ಕಳಿಸ್ತಾರೆ.
ಎಲ್ಲ ಊರಲ್ಲಿ ಜಾಸ್ತಿ ಹಳ್ಳಿಕಾರು ಹಸುಗಳನ್ನ ಸಾಕ್ತಾವ್ರೆ ಊರಲ್ಲೇ.
ಎಲ್ಲಿ
ನಾಟಿ ಹಸು
ಸಾಕ್ತಾರೆ, ಬೆಟ್ಟಕ್ಕೆ ಯಾರು ಹೋಗಲ್ಲ. ಬೆಟ್ಟಕ್ಕೆ ಹೋದ್ರೆ ಒಂದು ಉಳಿಯಲ್ಲ.
ಬೆಟ್ಟಕ್ಕೆ ಹೋಗೋ.
ನಾಟಿ ದನ ಸಾಕ್ತಾರೆ, ಸಾಕಿದ್ರು ಬೇರೆ ಬೆಟ್ಟಕ್ಕೆ ಹಾಕೋದು.
ಅದು ಬೆಲೆ ಗೊತ್ತಿಲ್ಲ ಇಲ್ಲಿ.
ಹ್ಮ್
ಹಳ್ಳಿಕಾರರು ಅಂತ ಹೇಳ್ತೀರಲ್ಲ, ಅದ್ರ ಬೆಲೆ ಗೊತ್ತಿಲ್ಲ. ಸುಮ್ಮನೆ ಸಾಕ್ತಾರೆ ಅಷ್ಟೇ.
ಹ್ಮ್
ಹಾಂ, ಅದ್ರ ಬೆಲೆ ಗೊತ್ತಿಲ್ಲ. ಬೇರೆ ಕಡೆ ಮಂಡ್ಯ ಆ ಕಡೆ ಎಲ್ಲ ಬೆಲೆ ಗೊತ್ತದ. ಈ ಕಡೆ ಎತ್ತು ಯಾರು ಇಲ್ಲ.
ಎತ್ತುಗಳು ಯಾರ್ದು ಇಲ್ಲ ಇಲ್ಲಿ.
ಯಾರೋ ಒಂದ್ ಜೊತೆನೇ ಎರಡು ಜೊತೆನೇ ಇರ್ಬೋದು ಅಷ್ಟೇ.
ಎತ್ತುಗಳು ಇರವ.
ಇನ್ನೆಲ್ಲ ಸೀಮೆ ಹಸುಗಳು.
ಸೀಮೆ ಹಸುನು ಜಾಸ್ತಿ ಐತೆ.
ಹ್ಮ್.
12 ಕ್ಯಾನ್ ಹಾಲು ಹೋಗುತ್ತೆ ಸೀಮೆ ಹಸು ಹಾಲು.
ಅವ್ರನ್ನ ಹೊಡ್ಕೊಂಬ.
ನಾಟಿ ಹಸುನಾ?
ಹಾಂ ಸರ್.
ಹಾಂ, ಅಂದರೆ ಹಳ್ಳಿಕಾರು.
ಹಾಂ, ರೆಡಿ.
ಏನು ನಿಮ್ಮ ಹೆಸರು?
ವೇಣುಗೋಪಾಲ ಸ್ವಾಮಿ ಅಂತ.
ವೇಣುಗೋಪಾಲ ಸಂತೆ. ಎಷ್ಟು ವರ್ಷದಿಂದ ಸಾಕ್ತಾ ಇದ್ರ ಇವು?
ಚಿಕ್ಕ ಮಕ್ಕಳಿಂದಲೂ ಇದೆ.
ಹಾಂ, ನಾಟಿ ಹಸುನೇ.
ನಾಟಿ ಹಸು.
ಎಲ್ಲ ಹಾಲು ಮನೆಗೇನಾ ಡಿಪೋಗ?
ಮನೆಗೆ ಮನೆಗೆ. ನಾಟಿ ಹಸು.
ಡಿಪೋಗೇನು ಹಾಕಲ್ಲ.
ನಾಟಿ ಹಸುನಲ್ಲ.
ಈಗ ಎರಡು ಹಸು ಹಾಲು ನೀವೇ ಬಳಸ್ತೀರಾ ಮನೆಗಳು?
ಹಾಂ, ಮನೆಗೆ ಬಳಸ್ತೀವಿ.
ಇದು ಗೊಬ್ಬರ ಎಲ್ಲ ಏನು ಮಾಡ್ತೀರಾ?
ಗೊಬ್ಬರ ಅದು
ಹಾಂ
ಮನೆಗೆ, ಹೊಲಕ್ಕೆ ಹಾಕೋದು, ಸ್ವಲ್ಪ ಮಾರೋದು.
ಹಾಂ ಹಾಂ. ನೋಡ್ರಿ, ಇವರು ಸ್ವಾಮಿ ಅವ್ರದ್ದು ಎರಡು ಹಸುನು ಕೂಡ ಏನೈತೆ. ಏನು ಇವು ಕರುಗಳು?
ಒಂದು ಇದು ಹೆಣ್ಣು, ಇದು ಇನ್ನೊಂದು ಗಂಡು.
ಹಾಂ ಹಾಂ, ಅದು ಬಿಡ್ತೀರಾ?
ಹಾಂ, ಅದು.
ಬಿಡಿ ನೋಡೋಣ. ಹಳ್ಳಿಕಾರ ಹಸುಗಳು, ಅದೇ ನಾಟಿ ಹಸು ನೋಡ್ರಿ. ಕರು ಹೊಡೆದ, ಕರು ಮಾಡೈತೆ, ಕರು ಬಿಟ್ಟಿದ್ದಾರೆ.
ನಾಟಿ ಹಸುಗಳು ಸಾಕಿದ್ರೆ ತುಂಬ ಒಳ್ಳೆಯದು. ಕೊಟ್ಟಿಗೆಮಾಚನಹಳ್ಳಿಯಲ್ಲಿ ನೋಡ್ರಿ, ಎಲ್ಲ ಹಸುಗಳು ನಾಟಿ ಹಸುಗಳನ್ನ ಕಟ್ಟಿದ್ದಾರೆ. ಏನಕ್ಕೆ ಸ್ನಾನ ಮಾಡ್ತಾ ಇರೋದು?
ಇವತ್ತು ಹಬ್ಬ.
ಹಾಂ,
ಹಬ್ಬ.
ದಸರಾ ಹಬ್ಬಕ್ಕಾ? ದಸರಾ ಹಬ್ಬ ಹಸುಗಳ್ಗ, ದಸರಾ ಹಬ್ಬ ನಮ್ಗ?
ಎಲ್ಲಾರ್ಗು.
ಹಾಂ, ಏನಾಟ ಇದು?
ಗೋಲಿ.
ಹೆಂಗ್ ಹೊಡಿಯೋದು? ಹೆಂಗ್ ಹೊಡಿಯೋದಪ್ಪ?
ಏ ಬಾರ, ಬಿಟ್ಕೋತಾರಣ ಹೋಗಲೇ ಬಾರ.
ಅದನ್ನ ಒಂದು ಹೊಡಿಬೇಕಾ? ಗೋಲಿನ ದೂರದಿಂದ ಹೊಡಿಬೇಕು.
ಸುನ್ನಿ.
ಯಾವ್ದನ್ನ ಹೊಡಿತೀರಾ?
ಯಾವ್ದ ನೋಡಿ, ಹೊರ್ಟೋಯ್ತು.
ನನ್ನ ಹತ್ರ ಬಂದ್ಬಿಡ್ಬೋದು. ಆ ಕಲ್ಲು ಅಡ್ಡ ಬಂತಲ್ಲಿ.
ಬಿಡ, ಹೋಗಿಲ್ಲ. ಅಲ್ಲಿಂದ ಸುನ್ನಿ ಮಾಡ್ಕೊಳ್ಳ ಆಗಲ್ಲ, ಆಗ್ತೀಯಾ? ಮಾಡ್ತಾನಲ್ಲಿ ಆಗಲ್ಲ ಅಲ್ಲಿ.
ಹುಡುಗರಿಗೆ ದಸರಾ ಹಬ್ಬದ ರಜಾ ಕೊಟ್ಟಿದ್ದಾರೆ ನೋಡ್ರಿ. ಎಲ್ಲರೂ ಸೇರ್ಕೊಂಡು ಕೊಟ್ಟಿಗೆಮಾಚನಹಳ್ಳಿ ಗ್ರಾಮದಲ್ಲಿ ಆಟ ಆಡ್ತಾರೆ, ಗೋಲಿ ಆಟ. ನಾವು ಸಣ್ಣ ವಯಸ್ಸಲ್ಲಿ ಹಿಂಗೆ ಆಡೋವು, ರಜಾ ಇದ್ದ ಭಾನುವಾರ ಮತ್ತು ರಜಾ ಕೊಟ್ಟರೆ. ಹೆಂಗೆ ಅದನ್ನ ಹೊಡಿಯೋದು?
ಕೈಯಿಂದ ಬಿಡೋದು.
ಹಾಂ,
ಏ ಪೀಸ್ ಆಗೋಯ್ತು.
ಹೊಡೆದ್ನ ಒಂದಾದ್ರೂ?
ಬೆಳ್ಳಾಗ ಬೆಳ್ಳಾಗ
ಪೀಸ್ ಪೀಸ್ ಪೀಸು. ಭಾಸ್ಕರ.
ಹೋಗೋರ್ತಿ ಲೇಪ್ಕೊಳ್ರ.
ಒಂದು ಹೊಡೆದ್ರೆ ಎಲ್ಲ ನಿಮ್ಗೇನಾ?
ಹಂಗಲ್ಲ.
ಹಾಂ
ತಿರುಗಿ ಎತ್ತದಾಗ ಬಡಿತಾರೆ ಇವ್ರನ್ನೆಲ್ಲ ಎಬ್ಬರಿಸ್ಬಿಡ್.
ಅವಾಗ 15 ವರ್ಷದಿಂದ.
ಹಾಂ
ಮೊದಲು ಹೋರಿ ತತ್ತಿದ್ದೆ, ಆಮೇಲೆ ಹಸುಗಳು ತಗೊಂಡು.
ಹಾಂ. ಯಾಕೆ ಓರಿನ ಬಿಟ್ಟಿದ್ದು?
ಹಿಡಿಯೋಕ್ಕಾಗಲ್ಲ ಅವನು, ಕೆಡವಾಗ್ಬಿಟ್ಟು ಎಳ್ಕೊಂಡು ಹೋಗ್ಬಿಟ್ಟು ಬಿದ್ದೋಗ್ಬಿಟ್ಟೆ.
ಹಾಂ ಹಾಂ ಹಾಂ. ಏನು ಹಸು ಇದು?
ನಾಟಿ ಹಸು.
ಹ್ಞೂ. ಯಾಕೆ ನಾಟಿ ಹಸುನೇ ಜಾಸ್ತಿ ಸಾಕ್ತಾ ಇರೋದು?
ವ್ಯವಸಾಯ ಮಾಡ್ಕೋಬೋದು, ಹಾಲು ಕುಡಿಬೋದು, ಮೊಸರು ಮಜ್ಜಿಗೆ ಹಾಲು.
ಹಾಂ ಹಾಂ. ಜಾಸ್ತಿ ಕೊಟ್ಟಿಗೆ ಮಾಚೇನಹಳ್ಳಿಯಲ್ಲಿ ನಾಟಿ ಹಸುಗಳೇ ಕಾಣಿಸ್ತವೆ.
ಹ್ಞೂ
ಅದಕ್ಕೋಸ್ಕರನೇ ನಾನು ನಾಟಿ ಹಸು ಅಲ್ವಾ.
ಹ್ಞೂ.
ಏನು ಇದು, ಇದ್ರ ಗೊಬ್ಬರ ಏನು ಮಾಡ್ತೀರಾ?
ಅದು ಹೊಲಕ್ಕೆ ಹಾಕ್ತೀವಿ.
ಹಾಂ, ಹೊಲ ಐತಾ ನಿಮ್ಮದು?
ಹ್ಞೂ, ಜಮೀನು ಐತೆ.
ಹ್ಞೂ. ಅದು ಎಂಥ ಕೋಳಿ?
ಹ್ಞೂ.
ಅದು ಕೋಳಿ ಎಂಥ ಕೋಳಿ ಅದು?
ನಾಟಿ ಕೋಳಿ ಯಾವ್ದು.
ಹಾಂ, ನಾಟಿ ಕೋಳಿನೇ.
ಹ್ಞೂ
ಇದು ಇವೇ ವ್ಯವಸಾಯಕ್ಕೂ ಬಳಸ್ತೀರಾ ನೀವು?
ಹ್ಞೂ, ವ್ಯವಸಾಯ ಕಟ್ತೀವಿ, ಕುಂಟೆ ಹಾಕ್ತೀವಿ, ನೇಗಿಲು ಉಳ್ತೀವಿ,
ಹಾಂ, ಏನು? ಹಾಂ,
ಎಲ್ಲ ವ್ಯವಸಾಯ ಮಾಡ್ತೀವಿ.
ವ್ಯವಸಾಯ ಮಾಡೋ ಜೊತೆಗೆ ಹಾಲು ಮೊಸರು ಎಲ್ಲ ನೀವೇ ಬಳಸ್ಕೊಂತೀರ.
ಹ್ಞೂ ಹ್ಞೂ. ಡೈರಿಗೆ ಗೀರಿಗೆ ಹಾಕಿ.
ನಿಮ್ಮ ಹೆಸರು?
ನರಸಿಂಹಯ್ಯ.
ನರಸಿಂಹಯ್ಯ.
ನರಸಿಂಹಯ್ಯ ಅಂತ ಕೊಟ್ಟಿಗೆಮಾಚನಹಳ್ಳಿನವರು. ಹಿಂದೆ 15 ವರ್ಷದ ಹಿಂದೆ ಹೋರಿಗಳನ್ನ ಸಾಕ್ತಾ ಇದ್ರಂತೆ, ಇವಾಗ ಹಸುಗಳನ್ನ ಸಾಕ್ತಾ ಇದ್ರು. ಏನಕ್ಕೆ ಅಂತಂದರೆ ಹಸು ಇದ್ದರೆ ಹಾಲು ಮಜ್ಜಿಗೆ ಎಲ್ಲ ಕುಡಿಬೋದು, ಇದರ ಜೊತೆಗೆ ವ್ಯವಸಾಯನೂ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಎಲ್ಲ ಹೆಚ್ಚಾಗಿ ಕೊಟ್ಟಿಗೆಮಾಚೇನಹಳ್ಳಿಯಲ್ಲಿ ಹಸುಗಳೇ ಜಾಸ್ತಿ ಐತೆ. ಅದರಲ್ಲಿ ನಾಟಿ ಹಸುಗಳಂತೂ ತುಂಬ ಜಾಸ್ತಿ ಐತೆ. ಅದು ನಾನು ಕೋಟ್ ಹಾಕೊಂಡಿರೋದಕ್ಕೆ ಭಯ ಪಡ್ತಾ ಐತೆ. ಇಲ್ಲ ಅಂತಂದಿದ್ರೆ ಚೆನ್ನಾಗಿ ಪಾಪ ಅದು ಬರುತ್ತೆ ಹತ್ರಕ್ಕೆ, ಏನು ಅನ್ನಲ್ಲ. ಬಾ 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 ಬಾ, ಏನು ಅನ್ನಲ್ಲ ನೋಡ್ರಿ. ನಾಟಿ ಹಸು ನೋಡ್ರಿ, ಈ ಕಿವಿ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ಇದು ಮಾಡ್ತಾ ಐತೆ. ತುಂಬ ಚೆನ್ನಾಗಿದೆ. ಹೆಣ್ಣಸು ಅಂದರೆ ಹಸು. ಇಲ್ಲಿನ ರೈತರು ವ್ಯವಸಾಯಕ್ಕೆ ಎಲ್ಲದಕ್ಕೂ ಇವನ್ನೇ ಬಳಸ್ಕೊಂತಾರೆ. ಹಸುಗಳಿಲ್ವಾ?
ಇಲ್ಲ.
ಬರೀ ಸೀಮೆ ಹಸು ಹಾಲು ಡಿಪೋಗೆ ಹಾಕ್ತೀರಾ?
ಹ್ಞೂ, ಕೀಲಾಗೈತೆ ಕರಿತೀವಿ.
ಹ್ಞೂ ಹ್ಞೂ. ಎಷ್ಟು ದಿನ ಆಯಿತು?
ಅದು ಒಂದು 8 ತಿಂಗಳಾಗುತ್ತೆ ಅದು.
8 ತಿಂಗಳು ಆಯಿತಾ?
ಇನ್ನೇನು ಒಂದು ವಾರ 15.
ಹ್ಞೂ. ಎಷ್ಟಿದು?
ಇಲ್ಲ, ನಾವು ಮನೆಗೆ ಇಟ್ಟಿರೋದು.
ಹ್ಞೂ ಹ್ಞೂ. ನಿಮ್ಮ ಮನೆಗೆ ಹುಟ್ಟಿರೋದು, ನೀವು ಮಾರ್ದಂಗೆ ಹಾಲು ಡಿಪೋಗೆ ಹಾಕ್ತೀವಿ.
ಹಾಂ. ಹ್ಞೂ.
ಮುತ್ತರಾಜ್ ಅವರು ಸೀಮೆ ಹಸುನ ಸಾಕ್ತಾ ಇದ್ದಾರೆ. ಇದು ಮನೆಯಲ್ಲಿ ಹುಟ್ಟಿರೋದು, ಅದಕ್ಕೋಸ್ಕರನೇ ಪ್ರೀತಿಯಿಂದ ಸಾಕಿ ಅದಕ್ಕೆ ಏನದು
ಫೀಡು ಬೂಸ.
ಫೀಡು ಬೂಸ ಎಲ್ಲ ಕೊಟ್ಟಿದ್ದಾರೆ. ತುಂಬ ಜನ ನಗರವನ್ನು ಆಯ್ಕೆ ಮಾಡ್ಕೊತ ಇದ್ದಾರೆ. ಅದರ ಬಗ್ಗೆ ನಾನು ಇವತ್ತು ಈ ಹಳ್ಳಿಗೆ ಬಂದಿರೋ ಉದ್ದೇಶ ಏನು ಅಂತಂದರೆ, ಹಳ್ಳಿ ವಾತಾವರಣ ಚೆನ್ನಾಗಿರ್ತತ, ನಗರ ವಾತಾವರಣ ಚೆನ್ನಾಗಿರ್ತತ ಅನ್ನೋದು ನೀವು ಹೇಳಿ ನೋಡೋಣ.
ಹಳ್ಳಿ ವಾತಾವರಣ ಚೆನ್ನಾಗಿರ್ತದೆ.
ಹಾಂ,
ವಾತಾವರಣ ಚೆನ್ನಾಗಿರ್ತದೆ ಹಳ್ಳಿ.
ಹಳ್ಳಿ ವಾತಾವರಣ ಏನೇನು ಹಳ್ಳಿಯಲ್ಲಿ ಸಿಗುತ್ತೆ?
ಚೆನ್ನಾಗಿರ್ತದೆ. ಹಾಂ, ಸಿಕ್ಕದಲ್ಲ, ಸಿಕ್ಕದು ಕಡಿಮೆನೇ.
ಹಾಂ
ವಾತಾವರಣ ಗಾಳಿ ಹವಾ ಚೆನ್ನಾಗಿರ್ತದೆ ಅಷ್ಟೇ.
ಹಾಂ, ಆರೋಗ್ಯವಾಗಿರ್ಬೋದು.
ಆರೋಗ್ಯವಾಗಿರ್ತದೆ.
ಹಾಂ, ನೀವು ಏನು ಕುರಿ ಮೇಕೆನೇನು ಸಾಕಿಲ್ವಾ?
ಅವೇ ಒಂದೊಂದು ಸಾಕೊಂಡಿದ್ದೀವಿ, ಇನ್ನೇನು ಸಾಕ್ತೀವಿ.
ಎಷ್ಟು ಸಾಕಿದ್ದೀರಾ?
ಒಂದು ಮೂರು ನಾಲ್ಕು, ಒಂದು ಮೂರು ನಾಲ್ಕು ಅವೆ.
ಹಾಂ, ಓ, ನಿಮ್ಮ ಮನೆ ಇದಕ್ಕೆ ಮಾತ್ರ ಅಂತ ಸಾಕಿದ್ದೀರಾ.
ಸಾಕಿದ್ದೀವಿ.
ನಿಮ್ಮ ಹೆಸರು?
ಲಕ್ಷ್ಮೀ
ಲಕ್ಷ್ಮೀ ನರಸಪ್ಪನವರು, ಕೊಟ್ಟಿಗೆ ಮಾಚೇನಲ್ಲಿ.
ಹ್ಞೂ.
ಎಷ್ಟು ವಯಸ್ಸು ನಿಮ್ಮದು?
ಏನು ನಮಗೆ 78 ಆಗ.
ಇವಾಗ ಎಲ್ಲರೂ ಏನಂತಂದ್ರೆ 4 ಅಕ್ಷರ ಓದ್ ತಕ್ಷಣವೇ ನಗರಕ್ಕೆ ಹೋಗ್ಬೇಕು ಅಂತ ಅನಿಸ್ತತೆ.
ಅವರು ಅಲ್ಲಿ ರುಚಿ ಶಕ್ತರ ಪದಾರ್ಥ ಇನ್ನೇನು ಸಿಕ್ಕಲ್ಲ ಇಲ್ಲ ಈಗ ಅವ್ರಿಗೆ ಅಲ್ಲಿ ಇಷ್ಟ ಏನು ಮಾಡೋಕ್ಕಾಗ್ತದಪ್ಪ, ನಾವು ಕೇಳ್ಕೊಂಬಂದು ಏನು ಇಷ್ಟ.
ಹಾಂ
ಹಾಂ. ಕಾಲ ಬದಲಾಯ್ತು ಇವಾಗ, ಎಲ್ಲ ನಗರಕ್ಕೆ ಕಾಲ ಎಲ್ಲ.
ಹಾಂ.
ಮುದ್ದೆ ನಾವು ಹಿಂದೆ ರಾಗಿ ಬೇಯಿಸಿ ಮುದ್ದೆ ತಿಂತಿದ್ವಿ. ಇವಾಗ ಯಾರು ಸೌದೆಗಳು ಅಡುಗೆ ಮಾಡ್ತಿದ್ವಿ, ಅದು ಎಷ್ಟು ರುಚಿ ಇರ್ತದೆ.
ಹಾ ಹ್ಮ್ ಹಾ.
ಇವಾಗ ಸ್ಟೌವ್ಗಳು ಬಂದವು, ಅದು ಮಿಕ್ಕಿದ್ದೆಲ್ಲ ಅರಸೋಗ್ತದೆ ಒಂದು ಗಂಟೆ ಹೊತ್ತಿಗೆ. ಅಂತ ಮತ್ತೆ ಕಂಪ್ಲೀಟ್.
ಈಗ ತುಂಬಾ ಜನ ಹಳ್ಳಿ ಜನ ಎಲ್ಲ ನಗರಕ್ಕೆ ಸೇರ್ಕೊಂತವ್ರಲ್ಲ.
ಅವರು ಹೋದರೆ ಕೆಲಸ ಆಗಿರೋರು ಹೋಗ್ತಾರೆ.
ಹ್ಮ್.
ಕೆಲಸ ಬಂದಿರ್ತಾರೆ, ಅವರು ಸೇರ್ತಾರೆ.
ನೀವು ದೊಡ್ಡಬಳ್ಳಾಪುರ ಕಡೆ ಬರ್ತೀರಾ, ಟೌನ್ ಕಡೆ?
ಹ್ಞೂ.
ಬೆಂಗಳೂರು ನೋಡಿದ್ರ ಒಂದ್ಸಾರಿ ಆದ್ರೂ?
ಯಾಕೆ ಬೆಂಗಳೂರು ಮಸ್ತ ನೋಡಿದ್ದೀವಿ ನೋಡಿದ್ವಿ.
ಹ, ನೋಡಿದಿರಾ? ಕೆಲವರು ಹಳ್ಳಿಯಿಂದಿರೋದ್ರಿಂದ ನನಗೇನ್ ಕೆಲಸ ಟೌನ್ ಅಲ್ಲಿ, ನನಗೇನ್ ಕೆಲಸ ಅಂತ ಅನ್ಕೊಂಡಿರ್ತಾರೆ, ಬರೋದಿಲ್ಲ ನಗರ ಕಡೆ.
ಓ, ಅರ್ಧ ಜನ ಬರಲ್ಲ, ಮಳ ತುಂಬ ಏನು ಮಾಡೋಕ್ಕಾಗ್ತದೆ.
ಹ್ಮ್. ಕೆಲವರು ಬೆಳಗ್ಗೆ 6 ಗಂಟೆಗೆಲ್ಲ ನಿಮ್ಮೂರವರು ದೊಡ್ಡಬಳ್ಳಾಪುರ ಟೌನ್ ಅಲ್ಲಿ ಇರ್ತಾರೆ.
ಹ್ಞೂ, ಕೆಲ್ಸಕ್ಕೆ ಹೋಗ್ತಾರೆ ಫ್ಯಾಕ್ಟ್ರಿಗೆ ಬೇಜಾನ್ ಜನ ಎಲ್ಲ ಹೋಗ್ತಾರೆ ಈಗ.
ಹ್ಮ್ ಹ್ಮ್ ಹ್ಮ್.
ಯಾರೋ ನಮ್ಮಂಥವ್ರೆ ಈಗ ಕೆಲಸ ಮಾಡಿಕೊಂಡು ಕಳೆ ಪಳೆ.
ಇವಾಗ ನೀವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಹೆಂಗಿತ್ತು, ಇವಾಗ ದೊಡ್ಡವರಾದಾಗ ಹೆಂಗೈತೆ ಪರಿಸ್ಥಿತಿ, ನಿಮ್ಮೂರಿನ ಪರಿಸ್ಥಿತಿ?
ಯಾವಾಗ ಅಂದರೆ ಬುಟ್ಟೋಳಿ ಕಡಿಮೆ, ಏನೂ ಇಲ್ಲ.
ಹಾ ಹಾ.
ಈಗ ಬುಟ್ಟೋಳಿ ಮಾಡ್ತಾರೆ, ಬೇರೆ ಅಷ್ಟು ಮನೆಗಳು ಹೊಲಗಳು ಮಟ್ಟ ಬಂದೈತೆ.
ಚಿರತೆ ದಾಳಿ ಮಾಡಿತ್ತಲ್ಲ ಅಲ್ಲಿ, ಅದಕ್ ಬಂದಿದ್ದೆ.
ಹಾಂ ಹಾಂ
ಒಂದು ಈ ಕೊಟ್ಟಿಗೆಮಾಚೆನಲ್ಲಿ ಜನರ ಜೀವನ ವಿಧಾನವನ್ನು ನಾನು ಯಾಕೆ ಜನರಿಗೆ ತಿಳಿಸಬಾರದು ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಮಾಡೋಣ ಅಂತ ಬಂದಿರೋದು.
ಹ್ಞೂ, ಆಯಿತು, ಒಳ್ಳೆಯದು ಮಾಡು.
ಹ್ಮ್ ಹ್ಮ್. ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ?
ಹಾಂ, ವ್ಯವಸಾಯ ಮಾಡು.
ಏನ್ ಮಾಡಿದ್ದೀರಾ?
ರಾಗಿ ಹಾಕಿದ್ದೀವಿ, 1-2 ಎಕರೆ ಹಾಕಿದ್ದೀವಿ
ಎಷ್ಟು ಎಕರೆ ಹಾಕಿದ್ದೀರಾ? 2 ಎಕರೆ ರಾಗಿ ಹಾಕಿದಿರಿ.
ಅಷ್ಟೇ.
ಹ್ಮ್
ಜೋಳ ಪಾಳ ಹಾಕೋಕ್ಕೆ ನೀರು ಕಾಟ, ನರಿ ಕಾಟ ಇಲ್ಲ ಹೋಗೋಕ್ಕೆ.
ಹ್ಮ್ ಹ್ಮ್
ಯಾವ ದಿನಗಳು ಜಾಗ ಹಾಕಲಿಲ್ಲ ಜೋಳ, ರಾಗಿ ಎಲ್ಲ ರಾಗಿನೇ.
ಹ್ಮ್. ಇದು ಪೂರ್ತಿ ಕೊಟ್ಟಿಗೆಮಾಚನಲ್ಲಿ ಊರು ಕಾಡಲ್ಲಿದೆ,
ಹಾಂ, ಕಳೆದೆ
ಕಾಡಲ್ಲಿದೆ. ಅದಕ್ಕೆ ನೀವು ಏನನ್ನ ಬೇರೆ ವ್ಯವಸಾಯ ಮಾಡ್ಬೇಕಾದ್ರೆ ವನ್ಯಪ್ರಾಣಿಗಳು ಭಯ.
ವನ್ಯಪ್ರಾಣಿಗಳು ಭಯ. ಏನಿಲ್ಲ, ಹೂವು ಸುಗಂಧರಾಜ ಹೂವು, ರಾಗಿ ಬೆಳೆ ಅಷ್ಟೇ.
ಹಾ. ಏನು ಹೂವು ಹಾಕ್ತೀರಾ?
ನೀರಾವರಿಗೆ ಸುಗಂಧರಾಜ ಅಂತ ಹಾಕ್ಕಂತಾರೆ.
ಹಾ. ಓ, ಸುಗಂಧರಾಜ ಅಂತ ಹೂವು ಹಾಕೊಂಡು ಹೂವದಿಂದ.
ಅವು 30 40 ರೇಟ್ ಇದ್ದಾಗ, ಈಗ ರೇಟ್ ಇದ್ದಾಗ 200 250 ತನಕ ಹೋಗ್ತದೆ ಕೆಜಿ.
ಹ್ಮ್ ಹ್ಮ್. ಅಜ್ಜಿ ಬಾ ಅಜ್ಜಿ.
ಅಡಿಗೆ ಮಾಡ್ತಾ ಇದ್ದೆ.
ಹಾ
ತಾತ ಹೇಳ್ತಾನೆ ಹೇಳು.
ಹಾ
ತಾತ ಹೇಳ್ತಾನೆ ಅಲ್ಲ.
ಹಾ ಹಾ.
ನೀವಂటే ఫోటో తీసుకురావా, ఫోటో తీసుకున్నాం, తీసుకుంటారు వాళ్ళు.
ಹ್ಮ್.
ನಿಮ್ಮದು ದೊಡ್ಡಬಳ್ಳಾಪುರನ?
ಹ್ಮ್.
ಮಕ್ಕಳೇನವರು?
ಹ್ಮ್.
ಆಯ್ತು, ಇಬ್ಬರೇನಾ? ಸಾಕು. ನೀವೇನು ಕೆಲ್ಸಕ್ಕೆ ಹೋಗ್ತೀರಿ ಸ್ವಾಮಿ?
ನಾನ್ ಕೆಲಸ ಅಲ್ಲ, ಈ ತರ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಜನಕ್ಕೆಲ್ಲ ತಿಳಿಸೋದು ಇಂಥ ಊರಲ್ಲಿ ಹಿಂಗೈತೆ.
ಹೌದಾ? ನಿಮ್ಗೆ ಸಂಬಳ ಕೊಡ್ತಾರಾ?
ಅವರೇ ಯೂಟ್ಯೂಬ್ನವರೇ ಕೊಡ್ತಾರೆ.
ಹೌದಾ?
ಹ್ಮ್.
ಎಷ್ಟು ಕೊಡ್ತಾರೆ?
ಅವ್ರು ನಾವು ಎಷ್ಟು ಅಪ್ಲೋಡ್ ಮಾಡ್ತೀವೋ ಅದ್ರ ಮೇಲೆ, ವಿಡಿಯೋ ಮಾಡ್ತೀವೋ ಆ ವಿಡಿಯೋ ಮೇಲೆ ಡಿಪೆಂಡ್ ಆಗಿ ಕೊಡ್ತಾರೆ.
ಹ್ಞೂ.
ಹ್ಮ್. ಈಗ ಈ ಊರಲ್ಲಿ ಬೇಸಿಗೆಯಲ್ಲಿ ಹೆಂಗಿರುತ್ತೆ?
ಬ್ಯಾಸಿಗೆ ಚೆನ್ನಾಗಿರ್ತಾರೆ ವಾತಾವರಣ.
ಹ್ಮ್.
ಹೌದು, ಗಾಳಿ ಹವಾ.
ಹ್ಮ್. ಹ್ಮ್. ಚಳಿಗಾಲದಲ್ಲಿ ತಡ್ಕನಕ್ಕಾಗಲ್ಲ.
ಹ್ಞೂ, ಚಳಿಗಾಲದಲ್ಲಿ ಚಳಿ.
ಹ್ಮ್.
ಅದೇ ಟೌನಲ್ಲಿ ಬೇಸಿಗೆ ಇರೋಕ್ಕಾಗಲ್ಲ, ಹೀಟು.
ಹೌದು. ಹ್ಮ್.
ಹ್ಞೂ, ಇಲ್ಲಿ ಚೆನ್ನಾಗಿರ್ತದೆ.
ನಿಮ್ಮ ವಯಸ್ಸು ಎಷ್ಟೀಗ?
ಅದೇ ಹೇಳಿದ್ನ, 75 76 ಆಗಿರ್ಬೋದು.
76 ವರ್ಷಕ್ಕೆ ನೀವು ನಗರವನ್ನ ಆಯ್ಕೆ ಮಾಡ್ಕೊಂತೀರ, ಹಳ್ಳಿಯನ್ನ ಆಯ್ಕೆ ಮಾಡ್ಕೊಂತೀರ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡ್ರೆ?
ಹಳ್ಳಿನೇ.
ಹ್ಮ್.
ಹಳ್ಳಿನೇ. ಏನೋ ಕೆಲಸ ಅಂದರೆ ನಾವು ಹೋಗ್ತೀವಿ ನಗರಕ್ಕೆ ಅಷ್ಟೇ.
ಹ್ಮ್. ತುಂಬಾ ಧನ್ಯವಾದಗಳು.
ಹ್ಞೂ.